ಎಲ್ಲರಿಗೂ ನಮಸ್ಕಾರ. ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಹಕಾರ ಸಹಕಾರ ರತ್ನ ಪುರಸ್ಕೃತರು, ಟಿ ಎ ಪಿ ಸಿ ಎಂ ಎಸ್ನ ಅಧ್ಯಕ್ಷರು, KOLAR ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಆದಂತಹ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಅವರೇ, ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಆದಂತಹ ಸಮೃದ್ಧಿ ಮಂಜುನಾಥ್ ಅವರೇ, ಮತ್ತೆ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ನನ್ನ ಜೊತೆ ಆಡಳಿತ ಮಂಡಳಿಯಲ್ಲಿ ಇರುವಂತಹ ಎಲ್ಲ ನಿರ್ದೇಶಕವೃಂದದವರೇ, ಹಾಗೂ ಈ ಒಂದು ಮಹಾಸಭೆಗೆ ಆಗಮಿಸಿರುವ ತಾಲೂಕಿನಾದ್ಯಂತ ಎಲ್ಲ ಎಲ್ಲ ರೈತಾಪಿ ವರ್ಗದವರೇ, ಷೇರುದಾರರೇ, ಮಾಧ್ಯಮ ಮಿತ್ರದವರೇ, ಮತ್ತೆ ಪೊಲೀಸ್ ಇಲಾಖೆಯವರೇ, ಎಲ್ಲರಿಗೂ ಸಹ ಈ ಒಂದು ಸಭೆಗೆ ಮತ್ತೊಮ್ಮೆ ಆಹ್ವಾನಿಸುತ್ತಾ, ಈ ಒಂದು ಸಭೆಯಲ್ಲಿ ಏನು ನಮ್ಮ ದೇಶ ಶಾಂತಿ ವಿಚಾರದಲ್ಲಿ ಬುದ್ಧನ ಮಾರ್ಗದಲ್ಲಿ ಸ್ವಾತಂತ್ರ್ಯ ಗಳಿಸಿಕೊಟ್ಟಾಗ ಮಹಾತ್ಮ ಗಾಂಧೀಜಿಯವರು ಅಹಿಂಸಾ ಮಾರ್ಗದಲ್ಲಿ, ಅದೇ ರೀತಿ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ಅಂಬೇಡ್ಕರ್ ಅವರು ಅವರೊಂದು ಕಡೆ ಆದರೆ, ಈ ದೇಶದ ಹಸಿರು ಕ್ರಾಂತಿಯ ಹರಿಕಾರರಾದಂತಹ ಎಂ ಎಸ್ ಸ್ವಾಮಿನಾಥನ್ ಅವರು ಸಹ ನಾವು ಈ ಒಂದು ಸಮಯದಲ್ಲಿ ತಿಳಿಬೇಕಾಗತ್ತೆ. ಯಾಕೆ ಈ ದೇಶದ ಬೆನ್ನೆಲುಬಾದಂತಹ ರೈತನ ಸಮಸ್ಯೆ ಏನು, ಈ ರೈತನ ಬಗ್ಗೆ ಏನು ಮಾಡಿದ್ರೆ ಸರಿಯಾಗತ್ತೆ ಅಂತ ಆಗಿಗಲೇ ಸುಮಾರು ಅಂದ್ರೆ ಒಂದು ಸಿಕ್ಸ್ಟಿ ಸೆವೆಂಟಿ ಇಯರ್ಸ್ ಬ್ಯಾಕ್ ತಳಿ ತಳಿಶಾಸ್ತ್ರದಲ್ಲಿ ತನ್ನದೇ ಆದಂಥ ಛಾಪೆಯನ್ನು ಮೂಡಿಸಿ ಎರಡ್ ಸಾವಿರದ ನಾಲ್ಕು ಆರರಲ್ಲಿ ಏನು ಕೇಂದ್ರ ಸರ್ಕಾರ ಅವ್ರಿಗೆ ಒಂದು ಇದು ಕೊಡತ್ತೆ, ಏನಂದ್ರೆ ರೈತರ ಬಗ್ಗೆ ಎಲ್ಲ ಒಂದು ಚರ್ಚೆ ನೀಡಿ ದೇಶಾದ್ಯಂತ ಏನು ಅಂತ ಕಮಿಷನ್ ಅಂದ್ರೆ ವೈದ್ಯ ಎಂ ಎಸ್ ಸ್ವಾಮಿನಾಥನ್ ಕಮಿಷನ್ ಅಂತ ಒಂದು ಕಮಿಷನ್ ಮಾಡತ್ತೆ. ಈ ಕಮಿಷನ್ಗೆ ಎಂ ಎಸ್ ಸ್ವಾಮಿನಾಥ ಸ್ವಾಮಿನಾಥನ್ ಅವರು ಚೇರ್ಮನ್ ಆಗಿರ್ತಾರೆ. ಬಟ್ ಎಲ್ಲ ಅವರನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ ಒಂದು ಶಿಫಾರಸ್ ಮಾಡ್ತಾರೆ ಕೇಂದ್ರ ಸರ್ಕಾರಕ್ಕೆ. ಈ ಆಹಾರ ಕೊಡುವ ರೈತ ಹಸನು ಮಾಡಬೇಕಾದ್ರೆ ಒಂದು ಹನ್ನೊಂದು ಅಂಶಗಳ ಒಂದು ಕಾರ್ಯಕ್ರಮ ನೀಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಾತ್ರ ನಾನು ಹೇಳ್ತೀನಿ, ಮಿನಿಮಮ್ ಸಪೋರ್ಟೆಡ್ ಪ್ರೈಸ್ ಅಂತ. ಅಂದ್ರೆ ಒಬ್ಬ ರೈತನಿಗೆ ಕನಿಷ್ಠ ಬೆಂಬಲ ವೇತನ ಯಾವ ತರ ಅಂದ್ರೆ, ಸುಮಾರು ನಾವು ಆಹಾರ ಧಾನ್ಯಗಳನ್ನು ಬೆಳಿತೀವಿ, ಅದರಲ್ಲಿ ವಿಶೇಷವಾಗಿ ಭತ್ತ.
ಒಂದು ಭತ್ತ ಒಂದು ಕ್ವಿಂಟಲ್ ರೈಸ್ ಬೆಳಿಬೇಕಾದ್ರೆ ಕನಿಷ್ಠ ಅಂದಾಜು ಅಂದ್ರೆ ಒಂದು ಸಾವಿರ ರೂಪಾಯಿ ಇಟ್ಕೊಳ್ಳಿ. ಅದಕ್ಕೆ ಆ ಸಾವಿರದಲ್ಲಿ ಐನೂರು ರೂಪಾಯಿ ಹಾಕ್ಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ಯಾವ ಸರ್ಕಾರಗಳು ಒಪ್ಪಲ್ಲ. ಇವಾಗ ನಾವು ಭತ್ತವನ್ನು ರೆಡಿ ಮಾಡ್ಬೇಕು, ತಯಾರು ಮಾಡ್ಬೇಕಾದ್ರೆ ಅದಕ್ಕೆ ಆದಂಥ ಸೀಡ್ಸ್ ಬೇಕಾಗತ್ತೆ, ರಾಸಾಯನಿಕ ಗೊಬ್ಬರ ಬೇಕಾಗತ್ತೆ, ಕ್ರಿಮಿ ಕೀಟಕ ಇದಾಗಬೇಕಾಗತ್ತೆ, ವಾಟರ್ ಇರ್ಬೇಕಾಗತ್ತೆ, ಲ್ಯಾಂಡ್ ಇರ್ಬೇಕಾಗತ್ತೆ, ಲೇಬರ್, ಇದೆಲ್ಲ ಆತ್ಮ ಕೂಲಂಕುಷವಾಗಿ ಮನಗೊಂಡು ಮಿನಿಮಮ್ ಸಪೋರ್ಟೆಡ್ ಪ್ರೈಸ್ ಅಂತ ಮಾಡಿದ್ರೆ ರೈತನಿಗೆ ಅನುಕೂಲ ಆಗತ್ತೆ ಅಂತಾರೆ. ಯಾವ ಒಂದು ಸರ್ಕಾರಗಳು ಸಹ ಕಿವಿ ಮೇಲೆ ಹಾಕೊಳ್ಳಲ್ಲ. ಹರಿಯಾಣ, ಪಂಜಾಬು, ಡೆಲ್ಲಿ ಪ್ರದೇಶದಲ್ಲಿ ರೈತರು ದಂಗೆ ಹೇಳ್ತಾರೆ. ಏನಕ್ಕೆ ಹೇಳ್ತೀನಿ ಅಂದ್ರೆ, ನಮ್ಮ ಸಂಸ್ಥೆಯಲ್ಲಿ ಇರೋ ಕೂಡ ಎಲ್ಲ ರೈತಾಪಿ ವರ್ಗದವರೇ. ಎಷ್ಟೇ ಅವರು ಬೆಳಿ ಬೆಳೀಲಿ, ಎಷ್ಟೇ ಏನಾದರೂ ಸಹ ಅವ್ರ ಗಿಟ್ಟುಪಾಟ್ ಆಗಲ್ಲ. ಈ ಒಂದು ವಿಚಾರವನ್ನ ತಮ್ಮೊಂದಿಗೆ ಹೇಳ್ತಾ, ಈ ಒಂದು ವ್ಯವಸಾಯ ಉತ್ಪನ್ನ ಮಾರಾಟ ಸಂಸ್ಥೆ ಯಾವ ತರ ಬೆಳೀತಾ ಇದೆ, ಇದಕ್ಕೆ ಕಾರಣಭೂತರಾದಂತಹ ಅಧ್ಯಕ್ಷರು ಒಟ್ಟಿಗಿರುವ ಎಲ್ಲ ಆಡಳಿತ ಮಂಡಳಿವರೆಗೂ ಸಹ ನಾನು ಮತ್ತೊಮ್ಮೆ ಅವರನ್ನು ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಬ್ಯಾಂಕಿನ ವಿಚಾರದಲ್ಲಿ ಒಂದು ನಾಲ್ಕು ಮಾತನ್ಗಳನ್ನಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಇವತ್ತೊಂದು ದಿವಸ ಏನು ಐನೂರ ಎಪ್ಪತ್ತೆರಡು ಟನ್ನು ರಾಸಾಯನಿಕ ಗೊಬ್ಬರವನ್ನು ನಾವು ಮಾರಾಟ ಮಾಡ್ತಾ ಇದ್ದೀವಿ ನಮ್ಮ ಸಂಸ್ಥೆಯಲ್ಲಿ. ಅದು ಗಣನೀಯವಾಗಿ ಆ ಮಾರಾಟದಲ್ಲಿ ವ್ಯವಸ್ಥೆ ಕಂಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಎರಡ್ ಸಾವಿರದ ಏಳ್ನೂರ ಐವತ್ತು ಟನ್ನು ಮಾರಾಟ ಆಗಿದೆ. ಅದರ ವಾರ್ಷಿಕ ವಹಿವಾಟು ಐದು ಕೋಟಿ ಅರವತ್ತೆರಡು ಲಕ್ಷದಿಂದ ಐದು ಕೋಟಿಗೆ ಈ ಒಂದು ಸಂಸ್ಥೆ ಬೆಳೆದಿದೆ, because of ಆಡಳಿತ ಮಂಡಳಿ ಮತ್ತು ಅಧ್ಯಕ್ಷರು. ಮತ್ತೆ ಈ ಒಂದು ಸಂಸ್ಥೆಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಿಲ್ಲೆಯಲ್ಲಿ ಒಳ್ಳೆಯ ಮಾರಾಟ ಸಂಸ್ಥೆ ಅಂತ ಕೂಡ ಪುರಸ್ಕಾರ ಮಾಡ್ತಾರೆ. ಎಲ್ಲ ಟಿ ಎ ಪಿ ಸಿ ಎಂ ಎಸ್ಗಳು ಇದೆ ಜಿಲ್ಲೆಯಲ್ಲಿ, ಆದರೆ ಮುಳಬಾಗಲನ್ನೇ ಒಳ್ಳೆಯ ಮಾರಾಟ ಸಂಸ್ಥೆಯನ್ನ ಪುರಸ್ಕಾರ ಮಾಡಿದ ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮ ನಡೆಯುತ್ತೆ. ಅದರಲ್ಲಿ ನಮ್ಮ ಅಧ್ಯಕ್ಷರ ಅವಧಿ ಕಡಿಮೆ ಆದರೂ ಸಹ ಸಹಕಾರ ಕ್ಷೇತ್ರದಲ್ಲಿ ಅವರು ತಕ್ಕೊಂಡಂತಹ ದಿಟ್ಟ ನಿರ್ಧಾರಗಳು, ಸಹಕಾರ ಕ್ಷೇತ್ರದಲ್ಲಿ ಅವರೊಂದು ಟ್ರಾನ್ಸ್ಪರೆಂಟು, ಸಹಕಾರ ಕ್ಷೇತ್ರದಲ್ಲಿ ಅವರು ತಕ್ಕೊಂಡಂತಹ ಹಲವಾರು ನಿರ್ಧಾರಗಳಿಂದ ನಮ್ಮ ಸರ್ಕಾರ ಅವರನ್ನ ಗೌರವಿಸಿ ಬಾಲ್ ಬಾಗಲಕೋಟೆಯಲ್ಲಿ ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರ್ತಾರೆ. ಇದು ಜಿಲ್ಲೆಯಲ್ಲಿ ಐದನೇ ಆರೋದು ಸಹ ಮುಳಬಾಗಿಲು ತಾಲೂಕಿಗೆ ನಮ್ಮ ಅಧ್ಯಕ್ಷರನ್ನ ಸನ್ಮಾನಿಸಿರೋದಕ್ಕೆ ಅವರು ಮೊದಲಿಗರಾಗಿರ್ತಾರೆ ಅಂತ ನಾನು ಈ ಸಮಯದಲ್ಲಿ ತಮ್ಮೆಲ್ಲರ ಹತ್ರನೂ ಕೇಳಲು ಇಷ್ಟಪಡ್ತೀನಿ. ಮತ್ತೆ ಸುಮಾರು ಎಂಟರಿಂದ ಹತ್ತು ವರ್ಷಗಳಿಂದ ಈ ನಗರಸಭೆಯ ತೆರಿಗೆ ಏನು ಬಾಕಿ ಇತ್ತು, ಆ ತೆರಿಗೆ ನಲವತ್ತು ಲಕ್ಷಗಳನ್ನು ಕಟ್ಟಿ ಅದರ ಏನು ಸ್ಥಿರಾಸ್ತಿಗಳಿದೆ, ಕಟ್ಟಡ ಮತ್ತು ಇನ್ನೊಂದು, ಅದನ್ನು ಈ ಖಾತೆ ಮಾಡುವ ಪ್ರಕ್ರಿಯೆ ಕೂಡ ಅದಕ್ಕೆ ನಮ್ಮ ಕಾರ್ಯಕಾರಿ ಮಂಡಳಿಯವರು ಚಾಲನೆಯನ್ನು ಕೊಟ್ಟು ಸಹ ಅದು ಒಂದು ಮುಗಿದಿದೆ. ಮತ್ತೆ ನಮ್ಮೊಂದು ಸಂಘದಲ್ಲಿ ಯಶಸ್ವಿನಿ ಕಾರ್ಡನ್ನ ನವೀಕರಣ ಮಾಡಬೇಕಾಗತ್ತೆ. ಸುಮಾರು ಆರುನೂರ ಐವತ್ತು, ಅದರಲ್ಲಿ ಎರಡ್ ಸಾವಿರದ ಒಂಬೈನೂರ ಐವತ್ತು ಕುಟುಂಬಗಳಿಗೆ ಸೊಮ್ಮ ಸ್ವಂತ ಖರ್ಚಿನಿಂದ ಯಶಸ್ವಿ ಕಾರ್ಡ್ ನವೀಕರಣ ಮಾಡಬೇಕಾಗತ್ತೆ, ಅವರ ಸ್ವಂತ ದುಡ್ಡಿಂದ. ಇದೆಲ್ಲ ಭಾಷಣ ಅಂತ ತಿಳ್ಕೊಳ್ಬೇಡಿ. ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಯಜಮಾನ್ ಮುಖ್ಯ ಇರಬೇಕು, ಒಂದು ಫ್ಯಾಮಿಲಿ ಬೆಳಿಬೇಕಾದ್ರೆ ಅದರಲ್ಲಿರುವ ಯಜಮಾನ್ ಮುಖ್ಯ ಇರಬೇಕು. ಇದೆಲ್ಲ ಇದ್ರೆ ಸಹ ಸಹಕಾರ ಕ್ಷೇತ್ರದಲ್ಲಿ ಸಹಕಾರ ಮುಖ್ಯ, ರಾಜಕಾರಣ ಬೆಳೆಸಬಾರ್ದು ಅಂತ ನನ್ನ ಅನಿಸಿಕೆ. ಇದೆಲ್ಲ ಏನಕ್ಕೆ ಕೇಳ್ತಾ ಇದ್ರೆ ನಿಮ್ಮೆಲ್ಲ ಮೆಚ್ಚಕ್ಕಲ್ಲ. ಸುಮಾರು ರೈತಾಪಿ ವರ್ಗದವರು ಇವತ್ತು ಯೂರಿಯಾದ ಬಗ್ಗೆ ಹಾಹಾಕಾರ ಸ್ಟಾರ್ಟ್ ಆಯ್ತು. ಆದ್ರೂ ಸಹ ನಮ್ಮ ಅಧ್ಯಕ್ಷರು ಫೋನ್ ಮೇಲೆ ಫೋನ್ಗಳನ್ನು ಮಾತಾ ಮಾಡಿ ಸಾವಿರದ ನಲವತ್ತೆಂಟು ಕ್ವಿಂಟಾಲು ಇವತ್ತು ವರ್ಷದಲ್ಲಿ ಇದಾಗಿದೆ ಅಂತ ನಾನು ಹೇಳಲು ಇಷ್ಟಪಡ್ತೀನಿ. ಮತ್ತೊಮ್ಮೆ ನಾನು ಇಷ್ಟೇ, ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಮಾತಾಡಕ್ಕಿದೆ. ಆ ಈ ದೇಶಕ್ಕೆ ಆಹಾರ ಕೊಡೋ ರೈತನ ಬಾಳು ಹಸನಾಗಿರ್ಲೋ, ಏನು ಮಾಡಕ್ಕೆ ಸಾಧ್ಯ ಅಂತ ಎಲ್ಲ ಮನಗೊಂಡು ಈ ಒಂದು ವ್ಯವಸಾಯ ವ್ಯವಸಾಯೋತ್ಪನ್ನ ಮಾರಾಟ ಸಂಸ್ಥೆಯಲ್ಲಿ ಎಲ್ಲ ಸಹ ನಾವು ಮಾಡ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರ ಒಟ್ಟಿಗೆ ನಮ್ಮ ನಿರ್ದೇಶಕರು, ಕಾರ್ಯಕಾರಿ ಮಂಡಳಿಯವರು ತಮ್ಮೆಲ್ಲರಿಗೆ ಒಳ್ಳೇದಾಗ್ಲಿ ಅಂತ ನಾವು ದಿನಾಗಲೂ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಈ ಒಂದು ಸಭೆಯಲ್ಲಿ ಅವಕಾಶ ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ತಮ್ಮ ತಮಗೆ ವಂದಿಸಿ ನಮ್ಮ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಸಹಕಾರ.